ಹಾಯ್ ಹಲೋ ನಮಸ್ಕಾರ, welcome back to my vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ನಾನಿವತ್ತು ಬೆಳಗ್ಗೆನೇ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಮೆಂತ್ಯ ನೀರು ಕುಡಿತಾ ಇದ್ದೀನಿ. ಮೆಂತ್ಯ ನೀರಿಂದ ತುಂಬ ಬೆನಿಫಿಟ್ ಇದೆ, ನೀವು ಟ್ರೈ ಮಾಡಿ ನೋಡಿ ಒಂದು ತ್ರೀ ಮಂತ್ಸ್. ಏರ್ಗೆ ತುಂಬ ಒಳ್ಳೆಯದು, ಸ್ಕಿನ್ಗೂ ಕೂಡ, ಹಾಗೆ ಏರ್ ಫಾಲ್ ಆಗಿರ್ಬೋದು, ಡ್ಯಾಂಡ್ರಫ್ ಕೂಡ ಕಮ್ಮಿ ಆಗುತ್ತೆ. ಸೊ ಇದು ಟಿಪ್ಸು ನನಗೆ ನಮ್ಮ ಅಕ್ಕ ಕೊಟ್ಟಿದ್ದು.
ಬಾಬಾ
ಬಸ್ ಅಂತೆ ಬಸ್ಸು. ಏ, ನಾಲ್ಕು ಬಸ್ಸ.
ಬಾಬಾ
ಯಾಕಡೆ ಬಂದಿದ್ದೀರಲ್ಲ ಬಂದೆ ಬರೋಣ.
ಬಾಬಾ ಪಾಪ.
ಪಟ್ನ ಪಾಳ್ಯ ಕೊಪ್ಪಳು ಕುಂಟೆ ಚಂದ್ರ.
ಏ ಪತ್ಯ, ನೀನ್ ನೋಡ್ದಾಗೆಲ್ಲ ನಂಗೆ ಹೆಂಗೆಂಗೋ ಆಯ್ತದೆ ಕಣೋ.
ಏನೇ ಶಾಂತಿ? ನಿಮ್ ತಾಯನೆಗೂ ನಿಮ್ಮ ಅಪ್ಪ ಅಮ್ಮಗೆಲ್ಲ ಒಳ್ಳೆ ಗಂಡು ಹುಡುಕ್ತಾರೆ ಬರಲೇ.
ನಿನ್ನನ್ ಬಿಟ್ಟು ಇನ್ಯಾರು ಗಂಡಿದ್ದಾರೆ?
ಓಯ್ ಓಯ್
ಏ ಗುಳ ಊರಲ್ಲಿ ಗುಳಕ್ ಬರುವ ಕೆಲಸ ನೋಡಲೇ ಬಾಬಾ.
ಅಗ್ಗ, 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 ಅಗ್ಗ. ಮಮ್ಮ
ಏಯ್ ಸೀಟ್ ಬಿಡ್ರೋ.
ಬಾರ ಮಗನೇ.
ನೋಡಿ ಹೋಗಿ ಹೇಗೆ ಕುಂತಿದ್ದಾಳೆ ಅಂತ. ಅವಳಿಗೆ ಏನಾದರೂ ಸ್ವಲ್ಪ ಹೊರಗಡೆ ಸೌಂಡ್ ಆದರೆ ಸಾಕು, ಹೊರಗಡೆ ಹೋಗಿ ನಿಂತ್ಕೊಂಬಿಡೋದು, ಕೂತ್ಕೊಂಬಿಡೋದು. ಜಾಸ್ತಿ ಅವಳ ಫೇವ್ರೆಟ್ ಪ್ಲೇಸ್ ಅಂದರೆ ಕಿಟಕಿ ಮತ್ತು ಇಲ್ಲಿ ಡೋರ್ ಹತ್ರ ಬಂದು ಕೂತ್ಕೊಂಡ್ಬಿಡ್ತಾಳೆ. ಸೊ ನಾನಲ್ಲಿ ರಂಗೋಲಿ ಹಾಕಿದರೆ ಬಾಗಿಲಿಗೆ ಒಂದು ದಿನವೂ ಇರೋದಕ್ಕೆ ಬಿಡೋದಿಲ್ಲ. ಹಾಕಿದ್ದ ಒಂದು ಹತ್ತಿಪ್ಪತ್ತು ನಿಮಿಷ ಇರ್ಬೋದು ಮೇ ಬಿ ಆ ರಂಗೋಲಿ ಅಷ್ಟೇ. ಮತ್ತು ಆಮೇಲೆ ಕ್ಲೀನಾಗಿ ಅಳಿಸ್ಕೊಂಬರ್ತಾಳೆ. ಆಮೇಲೆ ಯಾರಾದರೂ ಅಲ್ಲಿ ಹೊರ್ಗಡೆ ಇದ್ದರೆ ಮಾತಾಡಿಸ್ತಾ ನಿಂತ್ಕೊಳ್ಳೋದು, ಆ ಥರ ಮಾಡ್ತಾ ಇರ್ತಾಳೆ. ಸೊ ಹಾಗೆ ಅವಳದೆಲ್ಲ ಬ್ರೇಕ್ಫಾಸ್ಟ್ ಎಲ್ಲ ಮುಗೀತು. ಇವಾಗ ನಾನು ನೋಡಿ ಎಷ್ಟು ಚೆನ್ನಾಗಿರೋ ಬ್ರೇಕ್ಫಾಸ್ಟ್ ಮಾಡಿದ್ದೀನಿ ಬೆಳಿಗ್ಗೆನೆ. ಎಗ್ ಬುರ್ಜಿ, ಚಪಾತಿ, ಹಾಗೆ ಬದನೆಕಾಯಿ ಚಟ್ನಿ ಮಾಡಿದ್ದೆ. ಸೊ ಇಲ್ಲಿ ಅವ್ರ ತಾತನವರು ಅವಳು ಸ್ನಾನ ಮಾಡಿಕೊಂಡು ಊಟ ಮಾಡ್ತಾಯಿದ್ದಾರೆ, ಸಾರಿ ತಿಂಡಿ ತಿಂತಾಯಿದ್ದಾರೆ. ನಮ್ಮ ಮನೇಲಿ ನಾನು ಅಷ್ಟು ನೀ ಚೆನ್ನಾಗಿ ಬ್ರೇಕ್ಫಾಸ್ಟ್ ಮಾಡಿದ್ರು ನಮ್ಮ ಮನೆಗೆ ನನಗೆ ಚಿಕನ್ ಬೇಕು ಮಟನ್ ಬೇಕು ಅಂತ ಹೇಳ್ಬಿಟ್ಟು ಬೆಳಿಗ್ಗೆನೇ ಹೋಗಿ ಚಿಕನ್ ತೊಗೊಂಬಂದಿದ್ದಾರೆ. ಡಾಕ್ಟ್ರು ಹೇಳಿದ್ದಾರೆ ಚಿಕನ್ನು ಮಟನ್ನು ತಿಂದಿಲ್ಲ ಅಂದರೆ ನೀನು ಬದುಕಲ್ಲ ಅಂತ. ಸೊ ಹಾಗಾಗಿ ಎನಿ ಟೈಮ್ ಚಿಕನ್ನು ಮಟನ್ನು ನಮ್ಮ ಮನೇಲಿ ತಿಂದು ತಿಂದು ಸಾಕಾಗ್ಬಿಟ್ಟೈತೆ ನನಗಂತೂ. ಸುಮ್ಮನೆ ತಮಾಷೆಗೆ ಹೇಳಿದ್ದು, ಅಂದರೆ ಅವರಿಗೆ ಚಿಕನ್ನು ಮಟನ್ ಅಂದರೆ ಇಷ್ಟ. ಸೊ ಹಾಗಾಗಿ ಅವರು ಕಬಾಬ್ ಮಾಡ್ತೀನಿ ಅಂತಂದರು. ಸೊ ನೀವು ಮಾಡ್ಕೊಳ್ಳಿ, ನನಗೆ ಚಿಕನ್ ಗ್ರೇವಿ ಮಾಡ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ಚಿಕನ್ ಗ್ರೇವಿ ಮಾಡ್ತಾಯಿದ್ದೀನಿ. ಸೊ ಏನಿಲ್ಲ, ಸಿಂಪಲ್ಲಾಗಿ ಆಯಿಲ್ ಹಾಕ್ಬಿಟ್ಟು ಒಂದೆರಡು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಹಾಗೆ ರುಬ್ಬೋದಕ್ಕೆ ಮೆಣಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ, ಪುದೀನ. ಸೊ ಇದನ್ನು ನೀಟಾಗಿ ಪೇಸ್ಟ್ ಮಾಡಿಕೊಂಡು ರುಬ್ಬಿಟ್ಕೊಂಡಿದ್ದೀನಿ. ಈ ಕಡೆ ಸ್ವಲ್ಪ ಈರುಳ್ಳಿ, ಒಂದೇ ಒಂದು ಹಸಿ ಮೆಣಸಿನ್ಕಾಯಿ ಹಾಕ್ಬಿಟ್ಟು ಫ್ರೈ ಮಾಡಿ ಈಗ ಚಿಕನ್ನು ತೊಳೆದು ಇಟ್ಕೊಂಡಿದ್ದೆ, ಸೊ ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಆಮೇಲೆ ಮಸಾಲಾನ ಆಮೇಲೆ ಆ್ಯಡ್ ಮಾಡೋಣ. ಈಗ ಒಂದು ಸ್ವಲ್ಪ ಉಪ್ಪು ಅರಿಶಿನ ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಫ್ರೈ ಮಾಡುವಂಥದ್ದು. ಸೊ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ ಅಂತ ಅಂದ್ಕೊಳ್ತೀನಿ, ಯಾಕಂದರೆ ಅವ್ರವ್ರ ಮನೆಯಲ್ಲಿ ಅವರೇ ಕುಕ್ ಅಂತಲೇ ಹೇಳ್ಬೋದು. ಎಲ್ಲ ಈಗ ಎಲ್ಲ ಹೆಣ್ಮಕ್ಳು ತುಂಬ ಚೆನ್ನಾಗಿ ಅಡುಗೆ ಕಲ್ತಿದ್ದಾರೆ. ಇನ್ನು ನನಗಷ್ಟು ಬರೋದಿಲ್ಲ, ತಕ್ಕ ಮಟ್ಟಿಗೆ ಮಾಡ್ತೀನಿ, ಪರವಾಗಿಲ್ಲ. ಸೊ ಈಗ ಮಸಾಲೆ ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಹಾಕಿ ಇದನ್ನು ಸ್ವಲ್ಪ ಡ್ರೈ ಆಗೋದಕ್ಕೆ ಬಿಡೋಣ. ಇದು ನೆಂಚ್ಕೊಳ್ಳೋಕ್ಕಷ್ಟೇ, ಸಾಂಬಾರು ಥರ ಏನು ಮಾಡೋದಿಲ್ಲ. ಸಾಂಬಾರು ಥರ ಅಂತಂದರೆ ಮುದ್ದೆಗೆ ಆಗೋ ಥರ ಮಾಡೋ ಅಂಥದ್ದು. ಸೊ ತುಂಬ ಚೆನ್ನಾಗಿರುತ್ತೆ. ಒಂದು ಹತ್ತು ನಿಮಿಷ ಹದಿನೈದು ನಿಮಿಷದಲ್ಲೆಲ್ಲ ಇದನ್ನು ಮಾಡ್ಕೊಂಬಿಡ್ಬೋದು. ಸೊ ಹಾಗೆ ನಿಮಗೆ ನಾನ್ ವೆಜ್ಜಲ್ಲಿ ಯಾವುದು ಫೇವ್ರೆಟ್ಟು ರೆಸಿಪಿ ಅಂತ ಹೇಳಿ ಕಮೆಂಟ್ ಮಾಡಿ. ಸೊ ನನಗೆ ನಾಟಿ ಕೋಳಿ ಸಾರು ಮುದ್ದೆ ಇಷ್ಟ, ಹಾಗೆ ಮತ್ತು ಬೋಟಿ ಫ್ರೈ ಇಷ್ಟ, ತುಂಬ ಇಷ್ಟ. ಅಂದರೆ ನಮ್ಮ ಮನೇಲಿ ತಿನ್ನಲ್ಲ, ನಾನು ಒಬ್ಬಳೇ ತಿನ್ನೋದು. ಸೊ ಹಾಗಾಗಿ ಜಾಸ್ತಿ ತೊಗೊಂಬರಲ್ಲ, ಯಾವಾಗೋ ರೇರು ತರೋದು. ಸೊ ಹಾಗೆ ಈ ಕಡೆ ಎಲ್ಲ ಆನಿಯನ್ ಮತ್ತು ನಿಂಬೆಹಣ್ಣು ಎಲ್ಲ ಕಟ್ ಮಾಡಿ ಇಡ್ತಾಯಿದ್ದೀನಿ. ತೇಜು ಏನದು ಕಬಾಬ್ ಹಾಕೋದು ಮತ್ತು ಹೋಗಿ ಟಿ ವಿ ಮುಂದೆ ಹೋಗಿ ಕೂತ್ಕೊಳ್ಳೋದು, ಆಮೇಲೆ ಯಾವುದಾದ್ರೂ ಕಾಲ್ ಬಂದರೆ ಮಾತಾಡ್ತಾ ನಿಂತ ನಿಂತ್ಕೊಂಡಿದ್ರು. ಸೊ ಓಕೆ, ನಾನೇ ಟ್ರೈ ಫ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಬಂದೆ. ಸೊ ಟೇಸ್ಟ್ ಮಾತ್ರ ಸಖತ್ತಾಗಿತ್ತು, ಚೆನ್ನಾಗೆ ಕೂಡ ಮಾಡಿದರು. ಓಕೆ ಗೈಸ್, ಫೈನಲಿ ಕಬಾಬ್ ಕೂಡ ರೆಡಿ ಆಯಿತು. ಸೊ ನಾವು ಕಬಾಬ್ ಮಾಡುವಾಗ ಸ್ವಲ್ಪ ಎಣ್ಣೆ ಹಾಕಿ ಕಬಾಬ್ ಮಾಡುವಂಥದ್ದು, ಯಾಕಂದರೆ ಅದನ್ನು ನೆಕ್ಸ್ಟ್ ಟೈಮ್ ನಾವು ಯೂಸ್ ಮಾಡೋದಿಲ್ಲ. ಅದೆಷ್ಟೇ ಕಬಾಬ್ ಮಾಡಲಿ, ಆ ಎಣ್ಣೆ ಎಷ್ಟೇ ಜಾಸ್ತಿ ಇರಲಿ ಕಮ್ಮಿ ಇರಲಿ, ನಾನು ಮತ್ತೆ ಅದನ್ನು ಆಯಿಲ್ ಯೂಸ್ ಮಾಡೋದಿಲ್ಲ. ನಮ್ಮ ಅಕ್ಕ ಬೈತಾ ಇರ್ತಾಳೆ, ಒನ್ ಟೈಮ್ಗೆ ಅಷ್ಟೇ ತಾನೇ, ಏನೂ ಆಗೋದಿಲ್ಲ ಹಾಕು ಅಂತ. ಬಟ್ ನಾನು ಒನ್ ಟೈಮ್ ಕಬಾಬ್ ಕರ್ದಿರೋ ಅಂಥ ಎಣ್ಣೆನ ನಾನು ಯಾವತ್ತೂ ಮತ್ತೆ ನಾನು ಯೂಸ್ ಮಾಡೋದಿಲ್ಲ, ಚೆಲ್ಬಿಡ್ತೀನಿ. ಸೊ ಅದು ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು ಅಂತಲೇ ಅಂದ್ಕೊಳ್ತೀನಿ. ಸೊ ಫೈನಲಿ ಅಡುಗೆ ಕೂಡ ರೆಡಿ ಆಯಿತು. ಈಗ ಚೆನ್ನಾಗೆ ಬ್ಯಾಟಿಂಗ್ ಮಾಡಿ ಒಂದು ರೌಂಡ್ ವಾಕ್ ಹೋಗಿ ಬಂದುಬಿಟ್ಟು ಸೊ ಮಲಗೋದೇ ಕೆಲಸ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಮತ್ತೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ bye, take care, lots of love, thanks for watching.